ಯಾವ ಅಂಬೇಡ್ಕರ್ಗೆ ಅವರು ಜೀವಂತವಾಗಿದ್ದಾಗ ಪೂರ್ಣ ಅಪಮಾನ ಮಾಡ್ತು congress. ಅವರು ಚುನಾವಣೆ ನಿಂತಾಗ ಸೋಲಿಸಿದ್ರು. ಅವರು ಮೃತಪಟ್ಟಂತ ಸಂದರ್ಭದಲ್ಲಿ ಅವ್ರಿಗೊಂದು ಸಮಾಧಿ ಮಾಡೋದಕ್ಕೂ ಕೂಡ ದೆಹಲಿನಲ್ಲಿ ಜಾಗ ಕೊಡ್ಲಿಲ್ಲ. ಅವರು ಮಂತ್ರಿಮಂಡಲದಲ್ಲಿ, ಕೇಂದ್ರ ಮಂತ್ರಿಮಂಡಲದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರು ಮತ್ತು ರಾಜಾಜಿಯವರು ಇಬ್ರು ಕೂಡ ನಾವು ಈ ಮಂತ್ರಿಮಂಡಲ ಇರಲ್ಲ ಅಂತ ರಾಜೀನಾಮೆ ಕೊಟ್ರೆ ಜವಾಹರ್ಲಾಲ್ ನೆಹರೂನೇ ಹೇಳಿದ್ದಾರೆ, ಹೋದ್ರೆ ಹೋಗ್ಲಿ ಬಿಡಿ ಅಂತ. ಈ ರೀತಿ congress ನವರು ಮಾಡಿದಂತ ಅಪಮಾನ ಅಂಬೇಡ್ಕರ್ಗೆ ಅಷ್ಟಿಷ್ಟಲ್ಲ. ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಉಳಿದ ಎಲ್ಲರೂ ಇರ್ಬೋದು, ಅಂಬೇಡ್ಕರ್ಗೆ ಪೂರ್ಣ ನಾವು ಗೌರವ ಕೊಟ್ಕೊಂತಾನೆ ಬಂದಿದ್ದೇವೆ. ಹಾಗಾಗಿ ಅಂಬೇಡ್ಕರ್ ಹೇಳಿಕೆ ಬಗ್ಗೆ ಏನು ಮಾತೆತ್ತರ ಕಂಠದಿಂದ ಮಾತ್ರ ನೀವು ಅಂಬೇಡ್ಕರ್ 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 ಅಂತ ಹೇಳ್ತಿದ್ದೀರಿ, ಹೃದಯದಿಂದ ಹೇಳ್ತಾ ಇಲ್ಲ. ನೀವು ಈ ರೀತಿ ಅಂಬೇಡ್ಕರ್ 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 ಅಂತ ಮತ್ತೆ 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 ಹೇಳ್ತಾ ಇರೋದನ್ನ ಆ ದೇವರ ಹತ್ರ ನಿಮಗೆ ಹೇಳಿದ್ರೆ ನಿಮಗೆ ಖಂಡಿತ ಸ್ವರ್ಗ ಸಿಕ್ತಿತ್ತು ಅನ್ನಂತ ಮಾತು ಹೇಳಿದಾರೆ ವಿನಃ ಅಂಬೇಡ್ಕರ್ ಬಗ್ಗೆ ಗೌರವನೇ ಪೂರ್ಣ ಕೊಡ್ತಾ ಇರೋದು ಮುಂಚೆಯಿಂದಲೂ ಕೂಡ ಭಾರತೀಯ ಜನತಾ ಪಾರ್ಟಿ. ದಲಿತರು ಹಿಂದುಳಿದವರು ನಾವು ಉದ್ಧಾರ ಆಗ್ಬೇಕು ಅಂತ ಅಪೇಕ್ಷೆ ಅಂಬೇಡ್ಕರ್ ಇದ್ದಿದ್ದು. ಅದಕ್ಕೋಸ್ಕರ ಅಂಬೇಡ್ಕರ್ ಅವರು ಮೀಸಲಾತಿಯನ್ನು ಕೂಡ ಮಾಡಿಸಿದ್ದು ಅಂಬೇಡ್ಕರ್ ಅವರು. ಆದ್ರೆ ಆ ದಲಿತರು ಹಿಂದುಳಿದವ್ರ ಪರಿಸ್ಥಿತಿ ಇನ್ನೂ ಕೂಡ ಅವ್ರಿಗೊಂದು ಮನೆ ಇಲ್ಲ, ಒಂದು ಗುಡಿಸ್ಲು ಇಲ್ಲದೆ ಅವರಿನ್ನೂ ವಾಸ ಮಾಡ್ತಿದ್ದಾರೆ. ಅವ್ರು ವಾಸ ಮಾಡ್ತಿರೋಂಥ ಜಾಗದಲ್ಲಿ ಕುಡಿಯೋ ನೀರಿಲ್ಲ, ಅವ್ರ ಮಕ್ಕಳಿಗೆ ಶಿಕ್ಷಣ ಇಲ್ಲ, ಏನೂ ಇಲ್ಲ. ದೇಶವನ್ನ ಆಳಿ ಸ್ವತಂತ್ರ ಬಂದಾಗಿಂದ ಇವಾಗಿನ ತನಕನೂ ಆಳ್ತಾ ಇರೋಂಥ congress ದಲಿತರನ್ನ ಯಾವ ರೂಪದಲ್ಲಿ ಇಟ್ಟಿದೆ, ಅಪಮಾನ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ಗೆ. ಈಗ ಅಮಿತ್ ಶಾ ಹೇಳಿದ ಮಾತನ್ನ ತಿರುಚಿ ಅದಿನೇನು ಅದು ದುರ್ಲಾಭ ತಗೊಳ್ಳೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದು ಯಾವ ಕಾರಣಕ್ಕೂ ಯಶಸ್ಸು ಆಗಲ್ಲ. ಇನ್ನೊಂದು ನೋಡಿದೆ ನಾನು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಪತ್ರ ಬರೆದ್ಬಿಟ್ಟಿದ್ದಾರೆ. ಯಾವ ದಲಿತರಿಗೆ ಇಟ್ಟಂತ ದುಡ್ಡು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ದುಡ್ಡು ತಿಂದು ನೀರು ಕುಡಿದಿದ್ದಾರೆ, ಅದು ಲೋಪ ಆಗಿದೆ ಅಂತ ಮುಖ್ಯಮಂತ್ರಿಗಳು ಒಪ್ಕೊಂಡ್ರು. ಒಪ್ಕೊಂಡಂತ ವ್ಯಕ್ತಿ ಮಂತ್ರಿ ಜೈಲಲ್ಲಿದ್ದ, ಇವತ್ತು ಬೇಲ್ ಮೇಲೆ ಬಂದಿದ್ದಾರೆ. ಅವ್ರನ್ನ ಮತ್ತೆ ಕ್ಯಾಬಿನೆಟ್ ಅಲ್ಲಿ ತಗೊಂಡಂತ ಚಿಂತೆ ನಡೆಸ್ತಾ ಇದ್ದಾರೆ. ಇವ್ರು ದಲಿತರಿಗೆ ಹಿಂದುಳಿದವರಿಗೆ ಮಾಡ್ತಿರಂತ ಮೋಸ ಅದನ್ನ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದ ಜನಕ್ಕೆ ಗೊತ್ತಿದೆ. ಮುಖ್ಯಮಂತ್ರಿಗಳ ಹೇಳಿಕೆ ಆಗ್ಲಿ, ದೇಶದಲ್ಲಿ congress ಇದೆಲ್ಲ ಒಂದು ಡ್ರಾಮಾ ಇದು. ಯಾವುದೇ ಕಾರಣಕ್ಕೂ ಕೂಡ ಈ ಸಮಾಜದ ಜನ ಅಂಬೇಡ್ಕರ್ ಬಗ್ಗೆ ಮೋಸ ಮಾಡಿರಂತ congress ನಂಬಲ್ಲ.